ಫ್ರೆಂಡ್ಸ್, ಇವತ್ತು ಉಳಿದಂಥ ಇಡ್ಲಿ ಹಿಟ್ಲೆ ನಾವು ಯಾವ ರೀತಿ ದೋಸೆ ಮಾಡೋದು ಅಂತ ಹೇಳಿ ನೋಡ್ರಿ. ಎಷ್ಟು ಸೂಪರಾಗಿ ಬರತ್ತಾವು ದೋಸೆಗಳು. ಇಡ್ಲಿ ಹಿಟ್ಟು ಉಳಿದೈತ್ರಿ, ಅದಕ್ಕೆ ಇಲ್ಲೊಂದು ಮಾಪ್ ಐತೆ ನೋಡ್ರಿ, ತೋರಿಸ್ತೀನಿ. ಐತಿ ಅದು. ಹಾಂ, ಇಲ್ಲೇ ಐತೆ ನೋಡ್ರಿ. ಇದ್ರಲ್ಲೇ ರೀ ನಾನು ಅಂದ್ರೆ 2 ಕಪ್ ಅಷ್ಟು ಗೋಧಿ ಹಿಟ್ಟು ಹಾಕೀನಿ, 1 ಕಪ್ ಅಷ್ಟು ಅಕ್ಕಿ ಹಿಟ್ಟನ್ನು. ಈ ಒಂದು ಫಸ್ಟ್ನೇಕೆ ನಾನು ಒಂದು ಪಾತ್ರೆ ಇಟ್ಟಿದ್ದೀನಿ ಇಡ್ಲಿ ಹಿಟ್ಟು, ಅದನ್ನು ಇದಕ್ಕೆ ಹಾಕೊಂಡ ಇದ್ರಲ್ಲೇ 2 ಕಪ್ಪಷ್ಟು ಗೋಧಿ ಹಿಟ್ಟು, 1 ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕಿ ರುಬ್ಬಿನಿ. ಈ ಥರ ಪ್ಯಾಟರ್ನ್ ಮಾಡ್ಕೊಂಡು ಆಮೇಲೆ ಕಡಿಮೆ ಇತ್ತಲ್ಲ ರೀ, ಹಾಗಾಗಿ ಇದ್ರಾಗ ಇಟ್ಕೊಂಡು ನಾನು ಬೇರೆ ಪಾತ್ರೆ ಚೇಂಜ್ ಮಾಡ್ಕೊಂಡಿಲ್ಲ. ಈ ಥರ ದೋಸೆಗಳು ಬರತ್ತಾವ ನೋಡಿರಿ. ನೋಡ್ರಿ ಇಲ್ಲಿ ಹೊಯ್ಸ್ ನೋಡ್ರಿ, ಈ ಟೈಪ್ ಚಲೋ ಅದಾವೆ ರೀ. ಯಾರು ಇಡ್ಲಿ ಹಿಟ್ಟು ಉಳಿತೆ ಅಂದ್ರೆ ನೀವು ಕೂಡ ಹಿಂಗೆ ದೋಸೆ ಮಾಡ್ಕೊರಿ. ಮತ್ತು ನನಗೂ ಗೊತ್ತಿರಾಕಿಲ್ಲ ರೀ, ಪಕ್ಕದ ಮನೆಯವ್ರು ಹೇರಿ ಹಿಂಗೆ ಇಡ್ಲಿ ಹಿಟ್ಟು ಉಳಿತಂದ್ರೆ ಇಡ್ಲಿ ಮಾಡ್ಕೊಳಕ್ಕೆ ನಮಗೆ ಬೇಡ ಆಗಿತ್ತಂದ್ರೆ ನೀವು ಈ ಟೈಪ ಮಾರನೇ ದಿನನ ಮಾಡ್ಕೊರಿ, ಮತ್ತು ಸೂಪರಾಗಿ ಬರ್ತಾವೆ. ಇಲ್ಲೇ ನಿಮ್ಗೆ ಸಾಂದ್ ಮಾಡಿ ತೋರಿಸ್ತಾರೆ ನೋಡಿರಿ. ಸಾಂದ್ ಮಾಡಿ ತೋರಿಸ್ತಾನೆ. ಅಂದ್ರೆ ಒಂದು ಕೈಯಾಗ ಕ್ಯಾಮ್ರಾ ಹಿಡ್ದಾನಲ್ರಿ, ಅದನ್ನು ಹಾಕೋಕೆ ಬರಲಿಲ್ಲ ನನಗೆ. ಇದ್ರ ಜೊತೆ ನಾನು ಚಟ್ನಿ ಮಾಡ್ಕೊಂಡೇನಿ ರೀ. ಅಂದ್ರೆ ಈಗ ಎಲ್ಲ ತೆಗೆದು ಬಿಡಕ್ಕೆ ಬರ್ತದೆ. ಓರಿ ಹಾಂ ರೀ, ಏನು ರೀ ಕೊಡಲಿ? ಹಾಂ ರೀ.